ಎಲ್ಲರಿಗೂ ಶುಭ ಮುಂಜಾನೆ. ನಾಳೆ ಎರಡನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ವಚನ ಪಿತಾಮಹ ಡಾಕ್ಟರ್ ಫ ಗು ಹಳಕಟ್ಟಿಯವರ ನೂರ ನಲವತ್ತಾರನೇ ಜನ್ಮದಿನ ಅಂಗವಾಗಿ ಹಾಗೂ ಸರ್ಕಾರ ವತಿಯಿಂದ ನಾಲ್ಕನೇ ಜನ್ಮದಿನ ಅಂಗವಾಗಿ ಆಚರಣೆ ಮಾಡಲಾಗುತ್ತಿದೆ. ಅವರ ಹೆಸರು ಮೇಲೆ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಎಂದು ಸರ್ಕಾರ ಘೋಷಣೆ ಮಾಡಲಾಗಿದೆ. ಈ ಒಂದು ಪ್ರಯುಕ್ತ ನಾಳೆ ಬುಧವಾರ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ಗಂಟೆ ನಿಮಿಷಕ್ಕೆ ಸುವರ್ಣ ಸಭಾಭವನ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿರುತ್ತದೆ. ಅದಕ್ಕಾಗಿ ನಮ್ಮ ಎಲ್ಲ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಶೋಭೆ ತರಬೇಕೆಂದು ಕೋರುತ್ತಾ, ಅದೇ ರೀತಿಯಾಗಿ ಈ ಒಂದು ಫ ಗು ಹಳಕಟ್ಟಿಯವರ ಟ್ಯಾ ಟ್ಯಾಬ್ಲು ಒಂದು ಭಾವಚಿತ್ರವನ್ನು ಜಗತ್ ಮೆರವಣಿಗೆ ಭಾವಚಿತ್ರದ ಮೆರವಣಿಗೆಯನ್ನು ಜಗತ್ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಜಗತ್ ವೃತ್ತದಿಂದ ಪ್ರಾರಂಭವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದವರೆಗೆ ಮೆರವಣಿಗೆ ಮಾಡಲಾಗಿರುತ್ತದೆ ಮಾಡಲಾಗುತ್ತದೆ.
ಬೆಳಗ್ಗೆ ಒಂಬತ್ತುವರೆಗೆ.
ಈ ಒಂದು ಕಾರ್ಯಕ್ರಮ ಇಲ್ಲಿ ಕೂಡ ಎಲ್ಲರೂ ನಮ್ಮ ಆತ್ಮೀಯರೆಲ್ಲ ಬಂಧು ಬಳಗದವರು ಬಂದು ಈ ಒಂದು ಮೆರವಣಿಗೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ನಮ್ಮ ಈ ಒಂದು ಉತ್ಸವ ಸಮಿತಿ ಸ ಈ ಉತ್ಸವ ಸಮಿತಿಯ ಪ ಪದಾಧಿಕಾರಿಗಳಿಂದ ಎಲ್ಲ ಮತ್ತು ಸದಸ್ಯರ ವತಿಯಿಂದ ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.
ಸರ್, ಕಾರ್ಯಕ್ರಮ ಎಲ್ಲಿದೆ ಸರ್ ಇದು?
ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಭವನದಲ್ಲಿ. ಹಾಂ ಸರ್.
ಮುಖ್ಯ ಅತಿಥಿಯಾಗಿ ಯಾರು?
ಯಾರ್ಯಾರು ಹೊಂಟ್ರ ಸರ್ ಉದ್ಘಾಟನೆ?
ಮುಖ್ಯ ಅತಿಥಿಗಳಾಗಿ
ಉದ್ಘಾಟನೆ ಒಂದು ಇಬ್ಬರು.
ಅತಿಥಿಗಳಾಗಿ ಪೂಜ್ಯ ಶ್ರೀ ಲಿಂಗರಾಜಪ್ಪ ಅಪ್ಪ ಅವರು, ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿ ಅವರು, ಮತ್ತು ಎಂ ವೈ ಪಾಟೀಲ್ ಅಫ್ಜಲ್ ಶಾಸಕರು ಅಫ್ಜಲ್ಪುರ, ಉದ್ಘಾ ಉದ್ಘಾಟಕರು ಶ್ರೀ ಅಲ್ಲಮ ಸನ್ಮಾನ್ಯ ಶ್ರೀ ಅಲ್ಲಮ ಅಲ್ಲಮ ಪ್ರಭು ಪಾಟೀಲ್ ಶಾಸಕರು ಕಲಬುರಗಿ ದಕ್ಷಿಣ.
ಹೆಸರು ಹೇಳಿ ಸರ್.
ಧನ್ಯವಾದ.